ಕುರಿಗಾಹಿಗಳ ಬದುಕೇ ಒಂದು ರೋಚಕ. ಇಂದು ಒಂದು ಊರು, ನಾಳೆ ಮಗದೊಂದು ಊರು. ಅವರು ಎಲ್ಲಿರುವರೋ ಅದೇ ಅವರೂರು. ತಾವು ಹೋದಲ್ಲೆಲ್ಲ ಭೂಮಿಯನ್ನು ಫಲವತ್ತತೆಗೊಳಿಸುತ್ತಾ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಒಂದೂರಿನಿಂದ ಮತ್ತೊಂದು ಊರಿಗೆ ಸಾಗಿಸುತ್ತಾ ವೈವಿಧ್ಯತೆಯನ್ನು ತಮ್ಮೊಳಗೆ ತೆಗೆದುಕೊಂಡು ಹರಡುವ ಸಂಚಾರಿಗಳು. ಕುರಿಗಾಹಿಗಳು ತಮ್ಮ ಜೀವನೋಪಾಯಕ್ಕಾಗಿ ಸಾವಿರಾರು ಕಿಲೋಮೀಟರ್ಗಳಷ್ಟು ದೂರ ಕಾಲ್ನಡಿಗೆಯಲ್ಲೇ ಸಂಚರಿಸಿ ಕುರಿಗಳನ್ನು ಮೇಯಿಸುವ ಕೆಲಸವನ್ನ ಮಾಡ್ತಾರೆ. ಕುರಿಗಾಹಿಗಳ ಜೀವನವು ಕಷ್ಟದಾಯಕವಾದರೂ ಕೂಡ ಕುರಿಗಳಿಗೆ ಮೇವು ಹುಡುಕೊಂಡು ಹಲವಾರು ತಾಲೂಕು, ಜಿಲ್ಲೆಗಳನ್ನು ದಾಟಿ ಸಂಚರಿಸ್ತಾರೆ. ಒಮ್ಮೆ ಮನೆಯಿಂದ ಹೊರಟ್ರೆ 6ರಿಂದ 10 ತಿಂಗಳುಗಳವರೆಗೂ ಕುರಿಯನ್ನು ಮೇಯಿಸಿಕೊಂಡು ಬಳಿಕ ಊರಿಗೆ ಮರಳುತ್ತಾರೆ. ಕುರಿಗಾಹಿಗಳದ್ದು ಕೃಷಿಗೆ ಸಾಕಷ್ಟು ಕೊಡುಗೆ ನೀಡುವ ಸ್ವತಂತ್ರವಾದ ಬದುಕಿನ ಒಂದು ರೂಪವಾಗಿದೆ.
ಕುರಿ ಹಿಂಗೆ ಮೆಸ್ಕೊಂತ ಬಂದಿರ್ತೀವಿ ರೀ. ಹಿಂಗೆ ಈಗ ಬೆಳಗಾವಿ ಜಿಲ್ಲಾದಿಂದ ನಾವು ಈ ಕಡೆ ಬಾಗಲಕೋಟೆ, ಈ ಕಡೆ ಬಿಜಾಪುರ, ಈ ಕಡೆ ಅಡ್ಡಾಡ್ಸ್ಕೊತ ಕುರಿ ಮೆಸ್ಕೊಂತ ಬಂದಿರ್ತೀವಿ ರೀ. ಈಗ ಆ ಕಡೆ ಎಲ್ಲ ಮಳೆ ಜಾಸ್ತಿ ಆಗತ್ತಂದ್ರೆ ಈ ಕಡೆ ಕುರಿ ಮೆಸಾಕೋದು ಜಂಗಲ್ ಕೊಟ್ಟದು ಬಂದಿರ್ತೀವಿ ರೀ. ಅಲ್ಲಿ ಅಲ್ಲಿ ಹಿಂಗೆ ಗುಡ್ಡ ಗಡ್ಲಿ ಎಲ್ಲರ ಕುರಿ ತರಬಿದ್ದು ಎಲ್ಲ ಮಾಡಿದ್ದು ಅಂದ್ರೆ ಫಾರೆಸ್ಟ್ ಇಲಾಖೆದವ್ರು ಅದು ಕುರಿ ನಮಗೆ ಗುಡ್ದಾಗದು ಮೆಸ್ಕೊಡಂಗಿಲ್ಲ.
ಹ್ಞೂ.
ಕುರಿ ಅದು ಹೊಡೆದು ಇದು ಮಾಡೋದು ಮಾಡ್ತಾರೆ. ಇದ್ರಿಂದ ಗೌರ್ಮೆಂಟ್ದಿಂದ ನಮಗೆ ಸರ್ಕಾರದಿಂದ ಸವಲತ್ತು ನಮ್ಮ ಕುರಿಯವ್ರಿಗೆ ಆಗ್ಬೇಕು ರೀ.
ಇಲ್ಲಿ ಏನು ಬರ್ತೀರಲ್ಲ, ಏನೇನು ಮಾಡ್ತೀರಿ ಇಲ್ಲಿ?
ಹಾಂ,
ಗುಡ್ಸಲ ಹೆಂಗೆ ಹಾಕೋತೀರಿ, ಏನು ಮಾಡ್ತೀರಿ?
ಗುಡ್ಸ್ಲ ಹಿಂಗೆ ನಾಲ್ಕು ಮೂಲಿಗೆ ಅದು ಗುಡ್ಸ್ಲ ಹಿಂಗೆ ಬಡಿತೀವಿ ರೀ. ಗುಡ್ಸ್ಲ ಬಡದು ನಡು ಬಲಿ ಅದು ಹಚ್ಕೊಂಡು ನಡು ಕುರಿ ತರ್ತೀವಿ ರೀ. ಕುರಿ ತರಿದ ನಂತರ ಮತ್ತು ತೋಳ ಆಗಲಿ ಕಳ್ಳರದಾಗಲಿ ಕಾಟ ಇದ್ದೇ ಇರುತ್ತೆ ರೀ. ರಾತ್ರಿಗೆ ಅದು ನಾವು ಪಾರ ಕುಂದಿರ್ತೀವಿ ರೀ.
ಹ್ಞೂ.
ನಾಲ್ಕು ನಾಲ್ಕು ಮಂದಿ ಈಗ 12 ಗಂಟೆ ತನಕ, 9ರಿಂದ 12 ಗಂಟೆ ತನಕ 4 ಮಂದಿ ರೀ.
ಹ್ಞೂ.
ಅಲ್ಲಿಂದ ಮತ್ತು 3 ಗಂಟೆ ತನಕ 4 ಮಂದಿ ರೀ. ಬೆಳಗ್ಗೆ 4 ಗಂಟೆ ತನಕ ಮತ್ತು 4 ಮಂದಿ ರೀ.
ವಾರ ಅಂದ್ರೇನು?
ಹಿಂಗೆ ಕುರಿ ಕಾವಲ ಮಾಡ್ಕೊಂಡು ಕುಂದಿರ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಕುರಿ ಕಾವಲ ಮಾಡ್ಕೊಂಡು ಕುಂದಿರ್ತೀವಿ ಅಂದ್ರೆ ಕಳ್ಳರ ಕಾಟ ಇರ್ತಾರೆ ರೀ.
ಓ ಹೋ ಹೋ.
ಕಳ್ಳರು ಅದು ಕುರಿ ಅದು ಒಯ್ಯಾಕೆ ಬಂದಿರ್ತಾರೆ ರೀ.
ಹ್ಞೂ, ಅದಕ್ಕೆ ಸರ್ಕಾರದಿಂದ ಏನು ವ್ಯವಸ್ಥೆ ಇಲ್ಲ ನಿಮಗೆ ರಕ್ಷಣೆ?
ಸರ್ಕಾರದಿಂದ ವ್ಯವಸ್ಥೆ ಏನೂ ಆಗಿಲ್ಲ ರೀ ನಮಗೇನು.
ನಾವು ಕುರಿ ಕಾಯ್ತೀವಿ ರೀ. ನಮ್ಮ ಅಜ್ಜ ಅಪ್ಪಾರ ಹಿರಿಯರ ಕಾಲದಿಂದ ಬಂದಂಥ ಇದು ನಮ್ಮ ಕೆಲಸ ರೀ, ಕುರಿ ಕಾಯ್ತೀವಿ ರೀ.
ಹಾಂ.
ಹಾಗಾಗಿ ಈಗ ಮೊದ್ಲಿನ ಕಾಲದ ಜಮೀನು ಅದು ಇಲ್ಲ ರೀ, ಈಗ ನೀರಾವರಿ ಆಗೈತೆ ರೀ. ಅದು ಇದು ಅವರು ರೈತರಿಗೆ ಬೆಳೆ ಮಾಡ್ತಾರೆ. ಹಾಗಾಗಿ ನಮ್ಗೆ ಈಗ ಗುಡ್ಡ ಫಾರೆಸ್ಟಿಗೆ ಅದು ಹೋದ ಮೇಲೆ ಈಗ ಅವ್ರು ಬಂದು ಗೌರ್ಮೆಂಟ್ ಅವ್ರು ಬಂದು ಕಸಿ ನಮ್ಗೆ ಆಡ ಜಕ್ಕೋದು, ಹೊಡಿಯೋದು, ಬಡಿಯೋದು ಇಲ್ಲ ಅಲ್ಲಿ ಹೋಗಿ ದಂಡ ಹಾಕ್ತೀವಿ, ಅದನ್ನು ಅವ್ರು ನಾವು ಜೈಲಿಗೆ ಹಾಕ್ತೀವಿ ನಡೀರಿ ಹಂಗೆ ಹಿಂಗೆ ಬೆದರಿಸಿ ನಮ್ಮನ್ನು ಇದು ಮಾಡ್ತಾರೆ ಅಂತ. ಅಲ್ಲಿ ಮೇಲೆ ನಮ್ಗೆ ನಿಂದ್ರಕ್ಕಂತ ಸಹಿತ ಕೊಡುವುದಿಲ್ಲ ರೀ ಇಂಥ ಮಳೆಗಾಲದಿಂದಾಗ ರೀ.
ಮತ್ತು ಅವಾಗ ಏನು ಮಾಡ್ತೀರಿ ನೀವು ನಿಲ್ಲಕ್ಕೆ ಕೊಡ್ಲಾರ್ದಂಗೆ?
ನಿಲ್ಲ ಕೊಡ್ಲಾರ್ದಾಗ ಏನಿಲ್ಲ ರೀ, ಹಂಗೆ ಹಿಂಗಟ್ ಮಾಡಿ ಅಲ್ಲಿಂದ ಜಾಗನ ಖಾಲಿ ಮಾಡ್ಕೊಂಡು ಹೋಗ್ತೀವಿ ರೀ.
ಹ್ಞೂ ಹ್ಞೂ.
ಹ್ಞೂ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಅಮ್ಮ, ನೀವು ಕುರಿ ಮೇಯ್ಸಕ್ಕೆ ಹೋಗ್ತೀರಲ್ಲ, ಮುಂಜಾನೆ 8 ಗಂಟೆಗೆ ಹೋಗ್ತೀರಿ
ಹಾಂ, ನಾವು ಮುಂಜಾನೆ 10-11 ಗಂಟೆಗೆ, 10 ಗಂಟೆಗೆ ಹೋಕ್ಕೇವೆ ರೀ.
ಕುರಿ ಮೇಯ್ಸಕ್ಕೆ?
ಹಾಂ, 10 ಗಂಟೆಗೆ ಹೋಗಿ ಸಂಜೆ 6 ಗಂಟೆಗೆ ಬರ್ತೇವೆ ರೀ, 6-7ಕ್ಕೆ ಬರ್ತೇವೆ ರೀ.
ಹೆಂಗೆ, ಏನೇನು ಸಮಸ್ಯೆ ಆಗ್ತಾವೆ ನಿಮ್ಗೆ?
ಏನು ಸಮಸ್ಯೆ ಆಕಾವ್ರಿ? ಏನು ಬೆಳೆ ದಂಡಿಗೆ ಹೋದ್ರೆ ಹೊಲ್ದವ್ರು ಬೈತಾರೆ ರೀ, ಎಲ್ಲರ ರೋಡ್ ದಂಡಿಗೆ ಕುರಿ ಹಚ್ಚಿರ ಫಲಿಟ್ರು ಬೈತಾರೆ ರೀ, ಕುರಿ ಹೊಡ್ಕೊಂಡು ಹೊಕ್ಕಾರ ರೀ. ಮತ್ತು ಇನ್ನು ಬೀಳಿದ್ದಲ್ಲಿ ಯಾರು ಕಾದಾರ ಕುರಿ ಬಿಡ್ಕೊಡಂಗಿಲ್ಲ ರೀ, ಹೊಲ್ದವ್ರು ಬೈತಾರೆ ರೀ. ಇದರ್ಲೆ
ಹ್ಞೂ ಹ್ಞೂ ಹ್ಞೂ
ಅಂತ ಹಿಂಗೆ ಎಲ್ಲ ನಮ್ದು ಹಿಂಗೆ ಜೀವನ ಹಿಂಗೆ ಐತ್ರಿ ಇದು.
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ರೀ?
ಹಿಂಗೆ ಮಳೆ ಬಂದು
ಎಷ್ಟು ವರ್ಷದಿಂದ ರೀ ನೀವು ಮೇಯ್ಸಾಕತ್ತಿ?
ಎಷ್ಟು?
ಎಷ್ಟು ವರ್ಷ ಆತು ರೀ?
ಹಾಂ, ಫಾರೆಸ್ಟ್ರ ಗುಡ್ಡ ನಮ್ಮ ಎತ್ತ ನಾವು ಕುರಿ ಮೇಯ್ಸಕ್ಕೆ ಒಂದು 20 ವರ್ಷ ಆತ್ರಿ. ನಾವು ಚಾಲು ಆತ್ರಿ, ಒಂದು 20 ವರ್ಷ ಚಾಲು ಆತ್ರಿ ನಾವು ಮೇಯ್ಸಕ್ಕಾಗಿ.
ರಮೇಶ.
ಹಿಂದಿನ ಹಿರಿಯರು ಮೇಯ್ಸ್ಯಾರಿ, ನಾವು ಮೇಯ್ಸಕ್ಕಾಗಿ ಒಂದು 20-25 ವರ್ಷ ಆಗಿರ್ಬೇಕು ರೀ.
ಹೌದ್ರಾ?
ಅಂತ ಹಿಂಗಾರ್ಲಿ ಹಂಗೆ ಗುಡ್ದಾಗ ಬೀಳ್ದಾಗ ಕುರಿ ಬಿಡುಗೊಡಂಗಿಲ್ಲ ರೀ, ಇಂಥಲ್ಲಿ ದಡ್ಡಿ ಹಾಕು ಕೊಡಂಗಿಲ್ಲ ರೀ.
ಹಾಂ ಹಾಂ. ಸರ್ಕಾರ ಏನು ಮಾಡ್ಬೇಕು ನಿಮ್ಗೆ? ಏನು
ಸರ್ಕಾರ ಏನರ ಸವಲತ್ತು ಮಾಡ್ಬೇಕ್ರಲ್ಲ, ಹಿಂಗೆ ಭೂಮ್ಯಾಗ ಇರ್ತೇವೆ ಅಂತೇಳಿ ನಾವು.
ಏನೇನು ಸವಲತ್ತು ಕೊಡ್ಬೇಕು ರೀ?
ಏನು ಕುರಿ ಮೇಯ್ಸಾಕ ಸವಲತ್ತು ಕೊಡ್ಬೇಕ್ರಲ್ಲೇ, ಗುಡ್ದಾಗ ಇದು ಹಚ್ತಾರ ಅಂದ್ಮ್ಯಾಗ ಪಾಲಿಟ್ ಹಚ್ಚೋದು ಬಂದ್ ಮಾಡ್ಬೇಕು ರೀ.
ಹಾಂ.
ಏನರ ನಮ್ಗೆ ಕೊಡಬೇಕ್ರಲ್ಲೇ.
ಮತ್ತು ಇಲ್ಲಿ ಒಂದು ವಸತಿ ಎದಿರಿಲ್ಲ, ಇಲ್ಲಿ ಏನು ಸವಲತ್ತು ಮಾಡಿ ಕೊಡ್ಬೇಕು ರೀ ಅವರು?
ಹಾಂ, ಇಲ್ಲಿ ಏನಾರ ಕೊಡಬೇಕ್ರಿ ನಮ್ಗೆ ಸವಲತ್ತು ಏನರ ಮಾಡಿ.
ಏನೇನು ರೀ? ಇಲ್ಲಿ ಏನು ಕೊರತೆ ಐತ್ರಿ ನಿಮ್ಗೆ?
ಏನ್ರ
ಏನು ಆಕತಿ ಇಲ್ಲಿ? ಏನು ಕೊರತೆ ಐತಿ?
ಇಲ್ಲಿ ಏನು ಕೊರತೆ ಆಕೈತಿ ಅಂದ್ರೆ, ಏನು ರಾತ್ರಿ ಕಾಟ ಆಕೈತ್ರಿ, ಏನಂತ ಅತ್ತಾಗ ನಿತ್ತಾಗ ಮಂದಿ ಹಾದ್ಯಾಡ್ತಾರೆ ರೀ ಬಂದು ರಾತ್ರಿ ರಾತ್ರಿ ಬರ್ತಾನ ಪಾರ ಮಾಡ್ಬೇಕು ರೀ.
ಹಾಂ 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 ಹಾಂ.
ಹೀಗೆಲ್ಲ ಐತ್ರಿ ನಮ್ಮ ಕಷ್ಟ. ಚಂತಾನ ದುಡ್ದು ಬಂದ್ರು ಸಂಜೆ ಮುಂದೆ ರಾತ್ರಿನೂ ಮತ್ತೆ ಪಾರ ಮಾಡಬೇಕ್ರಲ್ಲಿ, ಅದು ಹೆದರಿಕೆ ಐತ್ರಲ್ಲಿ, ನಿದ್ಗೆಡಬೇಕ್ರಲ್ಲಿ.
ಮತ್ತು ನಿದ್ಗೆಡಬೇಕಾರಿ. ಹಾಂ ಹಾಂ.
ಹೀಗೆಲ್ಲ ಹಾಂ, ಕುರಿ ಕಾಳು ಹೋಕ್ಕವ್ರಿ.
ಕಾಯ್ಲಿಲ್ಲ ಅಂದ್ರೆ ಮತ್ತೆ ಕುರಿ ಕಳವಾಕವು. ಹಾಂ ಹಾಂ.
ಹೀಗೆಲ್ಲ ಎಷ್ಟು ಚಂತಾನ ದುಡ್ಕೊಂಡು ಬಂದರು ರಾತ್ರಿ ಮತ್ತೆ ಕಾವಲ ಮಾಡಬೇಕ್ರಿ.
ಯಾರು ನಿಮ್ಮನ್ನು ಬೆದರಿಕೆ ಬೆದರ್ಸ್ಯಾರ? ಏನಾರು ಹೊಡಿತೀನಿ ಬಡಿತೀನಿ ಹಿಂಗೇನು?
ಮಾಡ್ತಾರೆ, ರಗಡ್ ಮಾಡ್ತಾರೆ. ಗಿಡ ಹಚ್ಚಿದ ಪಾಲಿಟ್ ಸರ್ಕಾರ ಮಂದಿ ಮಾಡಕ್ಕೆ ಹಚ್ತಿರ್ಬೇಕ್ರಲ್ಲಿ ಅವ್ರಿಗೆ.
ಹಾಂ ಹಾಂ
ಹಿಂಗೆ ರಗಡ ಹೆದರಿಕೆ ಆಗ್ತಾರೆ ರೀ. ಬಂದು ಆಡ ಹಿಡ್ಕೊಂಡು ಹೋಗ್ತಾರೆ ರೀ, ಕುರಿ ಹಿಡ್ಕೊಂಡು ಹೋಕ್ಕಾರ.
ಹಾಂ.
ಏನು ಹಾಂ, ಕಸ್ಕೊಂಡು ತೊಗೊಂಡು ಹೊಕ್ಕಾರ ರೀ, ಹುಡುಗರ್ನ ಬಡಿತಾರೆ ರೀ.
ಕಸ್ಕೊಂಡು ಹೋಕ್ಕಾರ್ರಿ. ಹಾಂ.
ಹಾಂ, ಎಲ್ಲ ಮಾಡತ್ತಾರೆ ರೀ.
ಹ್ಞೂ ಹ್ಞೂ
ಏನು ಮಾಡೋಂಗಿಲ್ಲ ಅನ್ನೋದು ಏನಿಲ್ಲ ರೀ. ಕುರ್ಗ್ಯಾರ ಅಂದ್ರೆ ಅವ್ರು ಕಾಲಾಗ ಕಾಣಂಗಿಲ್ಲ ರೀ ಈಗ ಮಂದಿ. ಎಲ್ಲ ಗುಡ್ದಾಗೆಲ್ಲ ಗಿಡ ಹಚ್ಚಾಕತ್ತಾರ ರೀ. ಗಿಡ ಹಚ್ಚಿರಂದ್ರೆ ಎಲ್ಲಿ ಕುರಿ ಮೇಯ್ಸ್ಬೇಕು ಹೇಳ್ರಿ ನಾವು?
ಮತ್ತು ನೀವು ಇದ್ರ ಬಗ್ಗೆ ಯಾರಿಗೂ ಹೇಳಿಲ್ಲ ನೀವು?
ಯಾರಿಗೆ ಹೇಳಿಲ್ರಿ ನಾವು, ಯಾರಿಗೆ ಹೇಳಕ್ಕೆ ಹೋಗ್ರಿ ಎಲ್ಲಿ?
ಯಾರನ್ನು ಕೇಳ್ಕೊಂಡು ಇಲ್ಲ ನೀವು?
ಇಲ್ಲ ಇಲ್ರಿ. ಹಿಂಗೆ ನಮ್ಮ ಕಷ್ಟ ಹಿಂಗೈತ್ರಿ, ನಾವು ದೇಶ ಬಿಟ್ಟು ದೇಶಕ್ಕೆ ಬರ್ತೀವಿ, ಹಿಂಗೆ ಮಾಡ್ತೇವಂತ ಹಂಗೆ ನಡ್ಸಬೇಕ್ರಲ್ಲೇ.
ನಿಮ್ಮನ್ನ ಯಾರು ನೋಡಕ್ಕೆ ಬರ್ತಾರಿಲ್ರಿ ಅಧಿಕಾರಿಗಳು, ರಾಜಕಾರಣಿಗಳು?
ಇದು ಎಲ್ಲಿ ಯಾರು ಬರ್ತಾರೆ ರೀ?
ಹ್ಞೂ ಹ್ಞೂ.
ಯಾರು ಇಲ್ಲ ರೀ.
ನೀವು ಓಟ್ ಹಾಕ್ತೀರಿ?
ಓಟ್ ಹಾಕ್ತೇವ್ರಲ್ಲ, ಓಟ್ ಹಾಕುಂದ್ರಿ ಎಲ್ಲಿದ್ದಲ್ಲಿ ಓಟ್ ಹಾಕುತ್ನಾಗ ಯಾಕೆ ಬರ್ತಾರೆ ರೀ? ಗಾಡಿ ತೊಗೊಂಬರ್ತಾರೆ ನಾವು ಎಲ್ಲಿದ್ದಲ್ಲಿ.
ಓಟಿನ ಸಂಬಂಧ ರೀ?
ಹಾಂ, ಓಟಿನ ಸಂಬಂಧ ಓಟ್ ಹಾಕಿದಂದ್ರೆ ಆಯ್ತು ರೀ.
ಹಾಂ.
ಎಲ್ಲಿ ಇರ್ತೇವೆ ಅಲ್ಲಿ ಬರ್ತಾರೆ ರೀ ಓಟ್ ಹಾಕಕ್ಕೆ.
ನಿಮ್ಗೆ ನೀರು ಕುಡ್ಯಾಕ ನೀರಿಲ್ಲ.
ನೀರನ್ನು ಎಲ್ಲಿ ಎಲ್ಲಿ ನೀರು ಎಲ್ಲಿ ನಿತ್ತಲ್ಲಿ ನೀರು ಕುಡಿಬೇಕ್ರಲ್ಲೇ ಭೂಮ್ಯಾಗ.
ಹಾಂ ಹಾಂ.
ಭೂಮ್ಯಾಗ ಎಲ್ಲಿ ಇರ್ತಾವ ನೀರು ಕುಡಿಬೇಕು ರೀ.
ಹ್ಞೂ
ಅತ್ರಸೆ ನೀರು ಇಲ್ಲಿ ಅದಾವ ರೀ ನಮಗೆ. ಎಲ್ಲಿ ಬೋರ್ ನೀರು ಅನ್ನೋದಿಲ್ಲ ಎಲ್ಲ, ಎಲ್ಲಿ ನಿಲ್ತಾವ ಅಲ್ಲಿ ನೀರು ಕುಡಿದು ಬಿಡುದ್ರಿ ಮಳೆ ನೀರು.
ಹ್ಞೂ ಹ್ಞೂ.
ಇವ ನೀರು ಅವ ನೀರು ಏನು ಅನ್ನೋದು
ಈಗ ಕುರಿಗಾರರ ಮೇಲೆ ದೌರ್ಜನ್ಯ ಏನು ಕೊಲೆ ಅವು ಆಗಾಕತ್ತಾವು, ಅದನ್ನ ತಡಿಬೇಕು ಅಂತೇಳಿ ಕಾಯ್ದೆ ತರಬೇಕು ಅಂತೇಳಿ ನಿಮ್ಗೇನು
ಹಾಂ, ತರ್ಬೇಕ್ರಲ್ಲ, ಕಾಯ್ದೆ ತರಬೇಕ್ರಲ್ಲ.
ಹಾಂ
ಈಗ ಎಲ್ಲಾರ ಹಿಂಗೆ ಇದ ಮಾಡಕ್ಕೆ ಹೋಗಿ ಒಬ್ಬೊಬ್ರು ಇದಾನು ಮಾಡ್ಯಾರ್ರಿ.
ಹ್ಞೂ ರೀ.
ಮತ್ತು ಅಂಥ ಕಾಯ್ದೆ ಬೇಕರ್ಲೆ ನಮ್ಗೆ.
ಹ್ಞೂ.
ನಮ್ದು ಇದ್ರ ಮ್ಯಾಗ ಇದ್ದದ್ರಿ, ಹೊಟ್ಟೆ ತುಂಬ್ಕೋರ್ ನಾವು ಇದ್ರ ಮ್ಯಾಗ.
ಹಾಂ.
ಬೇರೆ ಏನು ನಮ್ಮ ಬೇರೆ ಕೆಲಸನೂ ಬರಂಗಿಲ್ಲ, ಇದೇ ಕೆಲಸ ನಮ್ಮದು ಅಂತ. ಇದಕ್ಕೆ ಎಲ್ಲ ಹಿಂಗೆ ಮಾಡಾಕತ್ರಕು ನಾವು ಎಲ್ಲಿ ಹೋಗೋದ್ರಿ, ಏನು ಮಾಡೋದ್ರಿ ನಾವು? ಇದ್ರ ಮ್ಯಾಗ ರೀ ಎಲ್ಲ ಇದ್ದದ್ದು ನಮ್ದು.
ಕುರಿಗಾಹಿಗಳ ಬದುಕು ಆಧುನಿಕತೆ, ಸಮರ್ಪಕ ಸರ್ಕಾರಿ ಬೆಂಬಲದ ಕೊರತೆಗಳಿಂದ ಈ ಕಸುಬಿನ ಭವಿಷ್ಯ ಅನಿಶ್ಚಿತವಾಗಿದೆ. ಸರ್ಕಾರದಿಂದ ಸೂಕ್ತ ರಕ್ಷಣೆ, ಪರಿಹಾರ ಮತ್ತು ಗುರುತಿನ ಒತ್ತಾಸೆಯಾದರೆ ಕುರಿಗಾಹಿಗಳ ಜೀವನವು ಇನ್ನಷ್ಟು ಸುಧಾರಿಸಬಹುದು.
ಪಶು ಏನು ಇದು ಪಶು ಸಂಪತ್ತಿದೆಯಲ್ಲ, ಈ ಪಶು ಸಂಪತ್ತು ಭಾಳ ಅತ್ಯವಶ್ಯಕವಾಗಿದೆ. ಭಾಳಷ್ಟು ಜನರಿಗೆ ಈ ಪಶು ಸಂಪತ್ತಿನಿಂದ ಇವತ್ತು ಹೊಟ್ಟೆ ತುಂಬ್ತಾ ಇರೋದು. ಒಂದು ಕಡೆ ಕುರಿಗಾರರು ಅವರ ಜೀವನವನ್ನು ರೂಪಿಸ್ಕೊಂಡ್ರೆ, ಈ ಪಶು ಸಂಪತ್ತಿಂದ ಆಹಾರ, ಇವತ್ತು ಕೋಟ್ಯಾಂತರ ಜನ ಮಾಂಸಾಹಾರವನ್ನು ಏನಾದರೂ ಪಶು ಸಂಪತ್ತು ಈ ಕುರಿಗಾರಿಕೆಗಳಿದೆ ಇವತ್ತು ಅವರ ಆಹಾರವನ್ನು ಸೇವನೆ ಮಾಡ್ತಾರೆ. ಇದು ಒಂದು ಉದ್ಯಮ. ಇವತ್ತು ನಾನು ನಿಮಗೆ ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಆಳುವ ಸರ್ಕಾರಗಳು ಉದ್ಯಮೆದಾರರಿಗೆ ವಿದೇಶದಿಂದ ಹೂಡಿಕೆಗಳನ್ನ ಮಾಡಿಸ್ತಾರೆ, ವಿದೇಶದ ಕಂಪನಿಗಳಿಗೆ ಅವಕಾಶ ಕೊಡ್ತಾರೆ, ಉಚಿತವಾಗಿರ್ತಕ್ಕಂಥ ಭೂಮಿ ಕೊಡ್ತಾರೆ, ನೀರು ಕೊಡ್ತಾರೆ, ಕರೆಂಟ್ ಕೊಡ್ತಾರೆ, ಎಲ್ಲ ರೀತಿಯಾಗಿರ್ತಕ್ಕಂಥ ಸಬ್ಸಿಡಿಗಳನ್ನು ಉದ್ಯಮದಾರರಿಗೆ ನೀಡಿ ಸರ್ಕಾರಗಳವೇ ಒಂದು ರೆಡ್ ಕಾರ್ಪೊರೇಟ್ ಹಾಕಿ ಸ್ವಾಗತವನ್ನು ಮಾಡ್ತವೆ. ಈ ಪಶು ಸಂಗೋಪನೆ ಒಂದು ಉದ್ಯಮ. ಈ ಪಶು ಸಂಗೋಪನೆ ಒಂದು ಉದ್ಯಮ ಇದ್ದಾಗ ಈ ಒಂದು ಪಶು ಸಂಪತ್ತಿನಿಂದವೇ ಇವತ್ತು ಸಾಕಷ್ಟು ರೆವೆನ್ಯೂ ಜನರೇಟ್ ಆಗತ್ತೆ, ಆ ಹೊಟ್ಟೆ ತುಂಬತ್ತೆ. ಇವರಿಗೆ ಯಾವ ಸೌಲಭ್ಯಗಳನ್ನ ಕೊಟ್ಟಿದ್ದೀವಿ? ಇವರು ಮೂಲ ಕಸುಬು, ಇವರು ಸಾವಿರಾರು ವರ್ಷಗಳಿಂದ ಕುರಿಯನ್ನು ಕಾಕೊಂಡು ಬಂದಿರತಕ್ಕಂಥವರ ರಕ್ಷಣೆಯಲ್ಲಿದೆ. ಇವರು ಅರಣ್ಯದಲ್ಲೇ ಹುಟ್ಟಿ ಅರಣ್ಯದಲ್ಲೇ ಬೆಳೆದು ಅರಣ್ಯದೊಂದಿಗೆ ಜೀವನ ಸಾಗಿಸ್ತಕ್ಕಂಥ ಈ ಕುರಿಗಾರ ಸಮೂಹ ಇವತ್ತು ಅರಣ್ಯದಲ್ಲಿ ಅವಕಾಶ ಇಲ್ಲ.
ಇದೇ ತಿಂಗಳು 19ರಂದು ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸುವಂತೆ ಆಗ್ರಹಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕುರಿಗಾಹಿಗಳ ನಡೆ ವಿಧಾನಸೌಧದೆಡೆ ಎಂಬ ಬೃಹತ್ ಹೋರಾಟವನ್ನು ನಡೆಸುತ್ತಿದ್ದಾರೆ.
ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾಯಿಗಳ ಮೇಲೆ ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯ, ಹಲ್ಲೆ, ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು, ಕಳ್ಳತನ ಪ್ರಕರಣಗಳು, ಹೀಗಾಗಿ ಕುರಿಗಾಯಿಗಳ ಸಮೂಹಕ್ಕೆ ಭಾಳಷ್ಟು ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಒಂದು ಸಮೂಹ. ಈ ಸಮೂಹದ ರಕ್ಷಣೆಯನ್ನು ಮಾಡಬೇಕಂತೇಳಿ ಹಲವಾರು ವರ್ಷಗಳಿಂದ ನಾವು ಆಳುವ ಸರ್ಕಾರಗಳಿಗೆ ಒತ್ತಾಯವನ್ನು ಮಾಡ್ತಾ ಇದ್ವಿ. ಒಂದು ಕಡೆ ದೌರ್ಜನ್ಯ ಆದರೆ ಇನ್ನೊಂದು ಕಡೆ ಕುರಿಗಾಯಿಗಳನ್ನ ಮೇಯಿಸುವುದು ಭಾಳಷ್ಟು ದೌರ್ಬಲ್ಯ ಆಗಿದೆ. ಮೊದಲು ಗೋಮಾಳಗಳ ಜಾಗ ಇರ್ತಾ ಇದ್ದವು, ಗುಡ್ಡಗಾಡುಗಳಲ್ಲಿ ಮೇಯಿಸ್ತಾ ಇದ್ರು. ಆಮೇಲೆ ಭಾಳಷ್ಟು ನೀರಾವರಿ ಪ್ರದೇಶ ಇರಲಿಲ್ಲ, ಒಣದೇಶ ಬಯಲು ಸೀಮೆಗಳಿರ್ತಕ್ಕಂಥ ಕುರಿಯನ್ನು ಮೇಯಿಸ್ತಾ ಇದ್ರು. ಈಗ ನೀರಾವರಿ ಪ್ರದೇಶ ಜಾಸ್ತಿ ಆಗಿದೆ. ಗುಡ್ಡಗಾಡಿನಲ್ಲಿ ಅರಣ್ಯದೊಂದಿಗೇನೆ ಬದುಕ್ತಕ್ಕಂಥ ಈ ಕುರಿಗಾಯಿ ಸಮೂಹಕ್ಕೆ ಇವತ್ತು ಅರಣ್ಯದೊಳಗೆ ಪ್ರವೇಶವನ್ನು ನಿರಾಕರಣೆ ಮಾಡಲಾಗಿದೆ. ಯಾವ ಅರಣ್ಯ ಕಾಯ್ದೆಗಳೂ ಸಹಿತ ಕುರಿಗಾರರಿಗೆ ಅರಣ್ಯ ಪ್ರದೇಶದಲ್ಲಿ ಕುರಿಯನ್ನು ಮೇಯಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿಲ್ಲ. ಹೀಗಾಗಿ ಈ ಒಂದು ವೃತ್ತಿಯನ್ನು ಮಾಡ್ತಕ್ಕಂಥ ಸಮೂಹಕ್ಕೆ ಭಾಳಷ್ಟು ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನು ನಾವು ಸರ್ಕಾರದ ಗಮನಕ್ಕೆ ತಂದು ಈಗ ಹೋರಾಟವನ್ನು ತೀವ್ರ ರೂಪಕ್ಕೆ ಗೊಳಿಸಿದ್ದೇವೆ. ಆದರೆ ನಮ್ಮ ಕುರಿಗಾರರ ಹೋರಾಟಕ್ಕೆ ಮಣಿದಿರ್ತಕ್ಕಂಥ ರಾಜ್ಯ ಸರ್ಕಾರ ಈಗಾಗಲೇ ಕುರಿಗಾರರ ಹಿತರಕ್ಷಣಾ ಕಾಯ್ದೆಯ ಮಾಡಬೇಕು ಅಂತಕ್ಕಂಥ ಒಂದು ಮಸೂದೆ ಸರ್ಕಾರದ ಮುಂದಿದೆ. ಕೇವಲ ದೌರ್ಜನ್ಯಕ್ಕೆ ಕಾಯ್ದೆ ಅಲ್ಲ, ಈ ಕುರಿಗಾಯಿಗಳ ಕಲ್ಯಾಣವನ್ನು ಸಹಿತ ಮಾಡಬೇಕು. ಅವರ ಮಕ್ಕಳ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅವರಿಗೆ ಮನೆಗಳನ್ನ ಕೊಡೋದಾಗಿರ್ಬೋದು, ಅವರಿಗೆ ವಿಮೆ ಸೌಲಭ್ಯ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಕಲ್ಯಾಣ ಕಾರ್ಯಕ್ರಮಗಳು ಸಹಿತ ಕುರಿಗಾರರಿಗೆ ಕೊಡಬೇಕು ಅಂತಕ್ಕಂಥ ಆಲೋಚನೆ ರಾಜ್ಯ ಸರ್ಕಾರದ ಮುಂದಿದೆ. ಈ ಏನು ಅಧಿವೇಶನ, ಮಳೆಗಾಲದ ಅಧಿವೇಶನ ಆಗಸ್ಟ್ 11ರಿಂದ ಏನು ನಡೀತಾ ಇದೆ, ಈ ಮಸೂದೆಯನ್ನು ಕ್ಯಾಬಿನೆಟ್ಗೆ ತರಬೇಕು. ಅಧಿವೇಶನದಲ್ಲಿ ಈ ಮಸೂದೆಯನ್ನು ತಂದು ಸಮಗ್ರವಾಗಿ ಚರ್ಚೆಯಾಗಿ ಮಸೂದೆ ಕಾಯ್ದೆಯಾಗಿ ಜಾರಿಯಾಗಬೇಕಂತೇಳಿ ಹಕ್ಕೊತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಆಗ್ರಹಿಸಿ ಇದೇ ತಿಂಗಳು ಆಗಸ್ಟ್ 19ನೇ ತಾರೀಕು ಸ್ವತಂತ್ರ ಉದ್ಯಾನವನ ಏನು ನಾವು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ತರಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾರರು ಕುರಿಗಾರರ ನಡಿಗೆ ವಿಧಾನಸೌಧ ಕಡೆಗೆ, ಕುರಿಗಾರರ ನಡಿಗೆ ವಿಧಾನಸೌಧ ಕಡೆಗೆ ಅಂತಕ್ಕಂಥ ಘೋಷ ವಾಕ್ಯದೊಂದಿಗೆ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರಮಾಣದ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ. ಎಚ್ಚರಿಸಿ ನಾವು ಸರ್ಕಾರವನ್ನು ಎಚ್ಚರಿಸಿ ಕಾಯ್ದೆಯನ್ನು ಜಾರಿಗೆ ಆಗಬೇಕಂತಕ್ಕಂಥ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ನಮ್ಮ ಧ್ವನಿಗೆ ಸ್ಪಂದಿಸ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಯಾಕಂದರೆ ಜನಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಕುರಿಗಾರಿಗೆ ಬೆಂಬಲಿಸಬೇಕು, ಕುರಿಗಾರಿಗೆ ಏನೋ ಒಂದು ರಕ್ಷಣೆ ಮಾಡಬೇಕಂತೇಳಿ ಈಗಾಗಲೇ ಮಸೂದೆಯನ್ನು ಸರ್ಕಾರದ ಮಟ್ಟದಲ್ಲಿದೆ. ಹಾಗಾಗಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕುರಿಗಾರರಾಗಿರ್ಬೋದು, ಪ್ರಗತಿಪರ ಸಂಘಟನೆಗಳಾಗಿರ್ಬೋದು, ವಿಚಾರವಂತರಾಗಿರ್ಬೋದು, ರೈತಪರ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಸಹಿತ ಈ ಒಂದು ಬೃಹತ್ ಪ್ರಮಾಣದ ಹೋರಾಟದಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.